ಹಲೋ ಸ್ನೇಹಿತರೆ, welcome back to Deepika K Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 8:45 ಆಗಿದೆ. ಸೊ ನನ್ನ ಹಸ್ಬೆಂಡ್ ಈಗ ಬಂದರು ಡ್ಯೂಟಿ ಮುಗಿಸ್ಕೊಂಡು. ಸೊ ಅವರು ಇವತ್ತು ಪಾಪ ಟೀ ಕೇಳಿದ್ರು, ಟೀ ಮಾಡ್ಕೊಡೋಣ ಅಂತೇಳಿ ಟೀಗೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾವು ಸ್ವಲ್ಪ ಹೊರಗೆ ಹೋಗೋದಿದೆ. ಸೊ ಹಂಗಾಗಿ ಅವರು ನಿನ್ನೆ ನೈಟ್ ಶಿಫ್ಟ್ ಮಾಡ್ಕೊಂಬಂದಿದ್ದಾರೆ. ಹೊರಗೆ ಹೋಗೋದು ಅಂದರೆ ಒಂದು ಅಯ್ಯಪ್ಪ ಸ್ವಾಮಿ ಪೂಜೆ ಇದೆ. ಅಂದರೆ ನಮ್ಮ ಮೈದುನ ಅವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿದ್ದಾರೆ. ಅವರು ಇವತ್ತು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಹಂಗಾಗಿ ಬರ್ಲಿಕ್ಕೆ ಕೇಳಿದರು. ಸೊ ಹಂಗಾಗಿ ನಾನು, ನನ್ನ ಮಗ, ನನ್ನ ಹಸ್ಬೆಂಡು ಎಲ್ಲ ಕೂಡ ಇವತ್ತು ಪೂಜೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾಕೆ ನೋಡ್ತಿದ್ದೀನಿ ಅಂದರೆ ಇಲ್ಲಿ ಟೀಗೆ ಇಟ್ಟಿದ್ದೀನಿ, ಉಕ್ಬಿಡುತ್ತೆ ಅಂತ. ನಾವು ನೋಡ್ಕೊಳ್ದೇ ಇದ್ದಾಗ ಉಕ್ಕೋದು ಜಾಸ್ತಿ, ಹಾಲಾಗಲಿ ಟೀ ಆಗಲಿ. ಹಂಗಾಗಿ ಅದನ್ನು ನೋಡಿಕೊಂಡು ಮಾತಾಡ್ತಾಯಿದ್ದೀನಿ. ಯಾವಾಗಲೂ ಕೇಳಲ್ಲ, ಹಿಂಗೆ ಯಾವಾಗಾರು ಒಂದೊಂದು ಟೈಮ್ ಕೇಳಿದಾಗ ಮಾಡಿಕೊಡ್ತೀನಿ ಅಷ್ಟೇ ಟೀ ಕಾಫಿ. ನಮ್ಮನೆ ನಾನು ಮೊದಲೇ ಹೇಳಿದ್ನಿನಲ್ಲ, ಸೊ ಹಂಗಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ಹೀಟ್ರಿಗೆ ಹಾಕಿದ್ದೀನಿ, ಒಬ್ಬೊಬ್ಬರೇ ಸ್ನಾನ ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ಇನ್ನು ಈ ಕಡೆ ಸಾಂಬಾರಿತ್ತು. ಸೊ ಸಾಂಬಾರನ್ನ ಕುದಿಲಿಕ್ಕಿಟ್ಟು, ಸಾರಿ ಬೇಯಿಸಿ ಕಾಯ್ಲಿಕ್ಕೆ ಇಟ್ಟಿದ್ದೆ, ಇತ್ತು ಸಾಂಬಾರು, ಹಂಗಾಗಿ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಇವತ್ತು ತಿಂಡಿ ಏನು ಬೇಡ, ಅನ್ನ ಸಾಂಬಾರೇ ಊಟ ಮಾಡ್ತೀನಿ ಅಂದರು, ಹಂಗಾಗಿ ಅದಕ್ಕೆ ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಟೀಗೆ ಇಟ್ಟಿದ್ದೀನಲ್ಲ, ಸೊ ಅದು ಟೀ ಮಾಡಿಕೊಟ್ಬಿಟ್ರೆ ಅವರಿಗೆ ನಂದು ಕೆಲವೊಂದು ಕೆಲಸಗಳಿದ್ದಾವೆ, ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಮಾಮೂಲಿ ಮನೆ ಕೆಲಸ ಹೆಣ್ಮಕ್ಳದ್ದು ಇದ್ದೇ ಇರುತ್ತಲ್ಲ, ಆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವರಿಬ್ಬರು ಸ್ನಾನ ಮಾಡ್ಕೊಂಡು ರೆಡಿಯಾಗೋಷ್ಟೊತ್ತಿಗೆ ನನ್ನ ಕೆಲಸ ಮುಗಿಸಿ ನಾನು ಸ್ನಾನಕ್ಕೆ ಹೊರಡ್ತೀನಿ. ಓಕೆ, ಟೀ ಆಗಿದೆ. ನನ್ನ ಹಸ್ಬೆಂಡಿಗೆ ಕೊಟ್ಟಿದ್ದೀನಿ, ಅವರು ತಣ್ಣಗಾಗಿಟ್ಟಿದ್ದಾರೆ. <laughs> ಹಾಂ ಹೇಳ್ರಿ.
ಹೇಳು ಮನೆ, ಹೇಳು ಮನೆ, ಹೇಳ್ಬಾ ಹೇಳ್ಬಾ.
ದಿನಾಲೂ ಅಜ್ಜ ನೀನು ಅವ್ನು ದಿನ ಹೇಳ್ತಾನೆ, ನೀನು ಹೇಳು, ನೀನು ಸಿಕ್ಕದೆ ಕಡಿಮೆ.
ಹೇಳಿ ಬಾ. ಓ ಹಂಗೆ.
ಹ್ಞೂ,
ಹಾಯ್.
ಕುರಿ ಮರಿನೂ ಎದ್ದಿದೆ, ಮೈ ಮೂಳೆ ಮುರಿತಾ ಇದೆ. ಅದೇನು ಟೀ ಕಾಫಿ ಕುಡಿಯಲ್ಲ. ಬೇಕಾ ಮಗ ಟೀ? ಹ್ಞೂ, ಬೇಡ ಅಂತಾನೆ ಅವನು. ಏನಾದರೂ ಬೇಕು ಅಂದಾಗ ಕೇಳ್ತಾನೆ, ಅವಾಗ ಮಾಡ್ಕೊಡ್ತೀನಿ ಅಷ್ಟೇ. ಯಾವಾಗಲೂ ಏನು ಟೀ ಕಾಫಿ ಕುಡಿಯಲ್ಲ ಅವನು. ಮೈ ಮೂಳೆ ಮುರಿತಾ ಇದ್ದಾರೆ ಇನ್ನೂ. ಇವತ್ತು ಸ್ಕೂಲ್ ರಜಾ ಮಾಡಿಸ್ತೀವಿ ಅಂತ ಹೇಳಿದರೆ ಇನ್ನೂ ಬೇಗ ಎದ್ದೇಳ್ತಿದ್ರು. ನಾನು ಏನು ಹೇಳಿರಲಿಲ್ಲ, ಸಸ್ಪೆನ್ಸಲ್ಲಿ ಇಟ್ಟಿದ್ದೆ. ಹಂಗಾಗಿ ಈಗ ಎದ್ದಿದ್ದಾರೆ 8:30ಗೆ.
ಇನ್ನು ನಾವು ಬೇಗನೆ ಎದ್ದು ನನ್ನ ಹಸ್ಬೆಂಡ್ ಡ್ಯೂಟಿ ನಾವು ಶುರು ಮಾಡಿದ್ವಿ. ಬೆಳಿಗ್ಗೆನೆ ಅಂಗಡಿ ತೆಗ್ದಿದ್ವಿ. ಅವರಿದ್ರೆ ನಾವು ಬೆಳಗ್ಗೆನೆ ಅಂಗಡಿಗೆ ಏನು ಬರಲ್ಲ, ಅವ್ರು ಇರಲಿಲ್ಲಲ್ಲ. ಸೊ ಹಂಗಾಗಿ ಬೆಳಗ್ಗೆ ಅಂಗಡಿ ನಾವೇ ನೋಡ್ಕೋತಾ ಇದ್ವಿ. ಅವ್ರು ಬಂದರು, ಈಗ ನಮ್ಮ ಡ್ಯೂಟಿ ನಾವು ಶುರು ಮಾಡ್ಕೊತೀವಿ.
ಅಮ್ಮ, ರೈನ್ ಕೋಟ್ ಎಲ್ಲಿತ್ತಂತೆ?
ಏನಮ್ಮ?
ರೈನ್ ಕೋಟ್ ಎಲ್ಲಿತ್ತು?
ತೆಗೆದು ಒಳಗೆ ಹಾಕೊಂಡು.
ರೈನ್ ಕೋಟ್ ನಿಮ್ಮ ಪಪ್ಪಂದು ಎಲ್ಲಿ ಫ್ಯಾಕ್ಟ್ರಿಲಿ ಇಟ್ಟಿದ್ದಾ? ಮತ್ತೆ ಎಲ್ಲಿ?
ಬ್ಯಾಗ್ ಒಳಗಿತ್ತು.
ಓ, ಇದು ಅವರು ಡ್ಯೂಟಿ ಬ್ಯಾಗಲ್ಲಿ ಇತ್ತಂತೆ. ಏನೋ ತೆಗ್ದಾಕ್ಬಿಟ್ಟು ಹೋಗೋರಲ್ಲಿ ಪಪ್ಪಂದದು ರೈನ್ ಕೋಟು.
ಪಪ್ಪ, ನಂದು ಸಿಕ್ತು ರೈನ್ ಕೋಟು.
ಅವನದು ರೈನ್ ಕೋಟ್ ಅಲ್ಲೇ ಇತ್ತು TV ಶೋಕೇಶಲ್ಲೇ. ಈಗೇನಕ್ಕೆ ರೈನೇ ಇಲ್ವಲ್ಲ?
ಫೈನಲಿ ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ದೀಪ ಹಚ್ತಾ ಇದ್ದೀನಿ. ಸೊ ದೇವ್ರ ದೀಪ ಹಚ್ಚಿ ಇನ್ನು ರೆಡಿಯಾಗಿ ಹೊರಡೋದಷ್ಟೇ. ಓಕೆ ಗೈಸ್, ರೆಡಿ ಆಯಿತು, ಹೊರಟಿದ್ದೀವಿ. ಹಾಗೆ ಇವತ್ತಿನ ರಂಗೋಲಿ ತೋರಿಸ್ತೀನಿ ನೋಡಿ. ಹೊಸ್ಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ. ಹೂವು ಎಲ್ಲ ಗಾಳಿ ತುಂಬ ಇರೋದ್ರಿಂದ ಆರೋಗ್ಬಿಟ್ಟಿದೆ. ಇನ್ನು ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೀನಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಓಕೆ, ಈಗ ನಾವೆಲ್ಲ ರೆಡಿಯಾಗಿದ್ದೀವಿ, ಓಡ್ತಾ ಇದ್ದೀವಿ. ನನ್ನ ಹಸ್ಬೆಂಡು, ಮಗ ಎಲ್ಲ ರೆಡಿಯಾಗಿದ್ದಾರೆ. ರೆಡಿಯಾಗಿದ್ದಾನೆ.
ಹಾಯ್.
ಓಕೆ, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಫೈನಲಿ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಮನೇಲೇನು ಮಾಡಿರಲಿಲ್ಲ ಪೂಜೆ, ಅಲ್ಲೇ ಕಡ್ದಕಟ್ಟೆಯಲ್ಲಿದೆ ಇದು ದೇವಸ್ಥಾನ, ಗಣಪತಿ ದೇವಸ್ಥಾನ. ಹಾಗೆ ಪಕ್ಕದಲ್ಲೇ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ನಾವು ಹೋಗೋಷ್ಟೊತ್ತಿಗೆ ಆಗಲೇ ನಮ್ಮ ಅತ್ತೆ ಮನೆಯವರೆಲ್ಲರೂ ಬಂದಿದ್ದರು. ನಮ್ಮ ಚಿಕ್ಕ ನಾದಿನಿಯವರೊಬ್ಬರು ಬಂದಿರಲಿಲ್ಲ. ನಾವು ಹೋಗಿ ಸ್ವಲ್ಪ ಹೊತ್ತಿಗೆ ಅವರು ಕೂಡ ಬಂದರು. ಬಂದು ಎಲ್ಲ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಬರೋಷ್ಟರಲ್ಲಿ ಆಗಲೇ ಒಂದು 20-30% ಪೂಜೆ ಮುಗಿಸ್ಕೊಂಡಿದ್ರು ಸ್ವಾಮಿಯವರು. ಸೊ ನಾವು ಬಂದಮೇಲೆ ಇನ್ನೂ ಸ್ವಲ್ಪ ಪೂಜೆಗಳೆಲ್ಲ ಇತ್ತು. ಮತ್ತು ಊಟಕ್ಕೆ ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ರು. ಅಲ್ಲೇ ಮಾಲೆ ಹಾಕಿಸ್ಕೊಂಡಿರೋ ಸ್ವಾಮಿಗಳಲ್ಲೇ ಒಂದು 4 ಜನ ಭಟ್ರುಗಳು ಕೂಡ ಇದ್ರಂತೆ. ಅವರೇ ಅಡುಗೆ ಕೂಡ ಅವರೇ ಪ್ರಿಪೇರ್ ಮಾಡಿದ್ರಂತೆ, ಮಾಡ್ತಾಯಿದ್ರಂತೆ. ಇನ್ನು ಇವಳು ನಮ್ಮ ಮೈದನವರ ಮಗಳು. ಅವಳಿಗೆ ಆಯ್ ಮಾಡು, ಆಯ್ ಮಾಡು ಅಂದರೆ ಆಯ್ ಮಾಡ್ತಿರ್ಲಿಲ್ಲ. ಕೊನೆಗೆ ಅವ್ರ ಅಜ್ಜಿ ಕೈ ಎತ್ತಿಸಿ ಆಯ್ ಮಾಡಿಸಿದ್ರು. ಅವ್ರ ಅಜ್ಜಿ ಅಂದರೆ ಅವರು ನಮ್ಮ ವಾರ್ಗಿತಿಯವರ ಅಪ್ಪ ಅಮ್ಮ ಅವರಿಬ್ರು, ನಮ್ಮ ಮೈದ್ನವರ ಅತ್ತೆ ಮಾವ. ಹಾಗೆ ಒಂದು ವ್ಯೂ ತಗೊಂಡೆ. ಇನ್ನು ಈ ಕಡೆ ನಮ್ಮ ಅತ್ತೆ, ನಮ್ಮ ಅತ್ತೆನೂ ಹಾಗೆ ನಮ್ಮ ನಾದಿನೀರು, ಅವರು ನಮ್ಮ ಚಿಕ್ಕ ನಾದಿನಿಯವರ ಹಸ್ಬೆಂಡು. ಸೊ ಅವರು ಏನೋ ಮಾತಾಡ್ತಾ ನಿಂತಿದ್ರು. ಹಾಗೆ ಇಲ್ಲಿ ಪೂಜೆ ನಡೀತಾ ಇತ್ತು. ಹಾಗೆ ಒಂದು ವ್ಯೂ ತಕ್ಕೊಂಡೆ. ಇನ್ನು ತುಪ್ಪದ ಕಾಯಿ ತುಂಬೋರಿಗೆಲ್ಲ ತುಪ್ಪದ ಕಾಯಿ ತುಂಬಿಸ್ತಾ ಇದ್ರು ಸ್ವಾಮಿಗಳು. ಇನ್ನು ಇದು ಪೂಜೆ ಮಾಡ್ತಾ ಇದ್ರಲ್ಲ, ಹಂಗಾಗಿ ಹಾಗೆ ಒಂದು ವ್ಯೂ ತಕ್ಕೊಂಡೆ. ಇದು ಗಣಪತಿ ದೇವರು. ಇನ್ನು ನೆಕ್ಸ್ಟು ನಮ್ಮ ಮೈದ್ನವ್ರದ್ದೇ ಇದ್ದಿದ್ದು ತುಪ್ಪದ ಕಾಯಿ ತುಂಬಿಸೋ ಅಂಥದ್ದು. ಹಂಗಾಗಿ ಅವರು ಹಿಂದೆನೇ ರೆಡಿಯಾಗಿ ನಿಂತಿದ್ರು. ಇನ್ನು ಅವರು ಈ ಕಡೆ ಕೂತಿದ್ದವರೆಲ್ಲ ಸುಮಾರು ಸ್ವಾಮಿಗಳೆಲ್ಲ ಕೂತಿದ್ರು. ಅವರೆಲ್ಲ ಸ್ವಾಮಿದು ನಾಮಸ್ಮರಣೆಯನ್ನು ಮಾಡ್ತಾಯಿದ್ರು. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ತುಂಬ ಜನ ಬಂದಿದ್ದರು. ಸೊ ಹಂಗಾಗಿ ಅದನ್ನೆಲ್ಲ ಅವ್ರದ್ದೆಲ್ಲ ಒಂದು ವ್ಯೂ ತಕ್ಕೊಂಡೆ, ವಿಡಿಯೋ ಕ್ಲಿಪ್ಗಳು. ನಮ್ಮ ನಾದಿನಿ, ನಮ್ಮ ಅತ್ತೆ, ಅವರ ನಮ್ಮ ವಾರ್ಗಿತಿಯವರ ಅಮ್ಮ ಎಲ್ಲರೂ ಇದ್ದರು. ತುಂಬ ಜನ ಸೇರಿದರು ಫ್ರೆಂಡ್ಸ್ ಈ ಪೂಜೆಗೆ, ಸಖತ್ ಜನ ಸೇರಿದರು. ಹಂಗಾಗಿ ತುಂಬ ಹೊತ್ತಾಯಿತು. ಅಂದರೆ ನಾವು ಬೆಳಿಗ್ಗೆ 11:15ಕ್ಕೆ ಹೋಗಿದ್ದಕ್ಕೆ ಸಂಜೆ ಬಂದ್ವಿ. ಈಗ ನಾನು ನಮ್ಮ ಅಣ್ಣ ಸ್ವಾಮಿಯವರಿಗೆ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಇವರು ಅವರು ಮನೇಲಿ ಬಾಡಿಗೆಗಿದ್ದಾರೆ. ಸೊ ಅವರು ಕೂಡ 2 ಕಾಯಿ ಕೊಟ್ಟಿದ್ರಂತೆ. ಇವ್ರದ್ದು ಟೋಟಲಿ 3 ತುಪ್ಪದ ಕಾಯಿ ತುಂಬಿಸಿದ್ರು. 3 ತುಪ್ಪದ ಕಾಯಿ ತುಂಬಿಸ್ಕೊಂಡು ಈಗ ಅದು ಇದಕ್ಕೆ ಇಡುಮುರಿಗೆ ಅವರು 3 ಇಡಿಯಷ್ಟು ಅಕ್ಕಿ ಹಾಕಿಸ್ಕೊತಾರೆ. 3 ಇಡಿ ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಒಂದು ಕವರ್ನಲ್ಲಿ ಅವಲಕ್ಕಿ ಕಟ್ಟಿದ್ರು. ನನಗೆ ಈ ಪೂಜೆ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ನಾನು ನೋಡಿದಷ್ಟು ನಾನು ಹೇಳ್ತೀನಿ, ತಪ್ಪಿದ್ದಲ್ಲಿ ಕ್ಷಮಿಸಿ. 3 ಇಡಿಯಷ್ಟು ಅಕ್ಕಿ ಹಾಕಿಸ್ಕೊಂಡು ಹಾಗೆ ಒಂದು ಪ್ಯಾಕೆಟಲ್ಲಿ ಅವಲಕ್ಕಿ ಕಟ್ಟಿಟ್ಕೊಂಡಿದ್ರು. ಇನ್ನೊಂದು ಪ್ಯಾಕೆಟ್ನಲ್ಲಿ ಧೂಪ, ಅರ್ಶಿನ ಕುಂಕುಮ ಎಲ್ಲ ಕಟ್ಟಿಟ್ಕೊಂಡಿದ್ರು. ಹಾಗೆ ಇನ್ನೊಂದು ಕವರಿಗೆ ತುಪ್ಪದ ಕಾಯಿ ತುಂಬಿರೋ ಕವರ್ ಕಟ್ಟಿ ಅದನ್ನು ಕೂಡ ಇಡುಮುರಿಗೆ ಹಾಕಿ 2 ಪೋರ್ಷನಲ್ಲಿ ಇಡುಮುರಿ ಕಟ್ತಾರೆ ಇವರು. ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ನೋಡಿ, ಇನ್ನೂ ಒಂದು ಸಲ ಹೇಳ್ಕೊತಾ ಇದ್ದೀನಿ. ನಾನು ನೋಡಿರೋಷ್ಟನ್ನು ಮಾತ್ರ ಹೇಳ್ತಾ ಇದ್ದೀನಿ. ಸೊ ಸ್ವಾಮಿಗಳು ಅವರಿಗೆ ಇಡುಮುರಿ ಕಟ್ತಾಯಿದ್ರು. ಆ ಇರುಮುರಿ ಕಟ್ಟಿ ಈಗ 2 ಪೋರ್ಷನಲ್ಲಿ ಕಟ್ತಿದ್ದಾರೆ ನೋಡಿ. 2 ಪೋರ್ಷನಲ್ಲಿ ಕಟ್ಟಿ ಇನ್ನು ಅವರಿಗೆ ಒಂದು ತಲೆ ಮೇಲೆ ಒಂದು ದೊಡ್ಡದು ಟವಲ್ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನು ಇರುಮುಡಿ ಒರೆಸಿ ಕಳಿಸ್ಕೊಡ್ತಾರೆ. ಇನ್ನು ಸ್ವಾಮಿಗಳು ಇಡಿಮುರಿ ಇಟ್ಕೊಟ್ಮೇಲೆ ಅದನ್ನು ತಗೊಂಬಂದು ಇಲ್ಲಿ ದೇವಸ್ಥಾನದ ಗರ್ಭಗುಡಿ ಮುಂದೆ ಎಲ್ಲ ಸ್ವಾಮಿಗಳು ಸುಮಾರು 40 ಜನ ಸ್ವಾಮಿಗಳಿದ್ದರು. ಸೊ ಅವ್ರದ್ದೆಲ್ಲ ತುಂಬಬೇಕಿತ್ತಲ್ಲ ನೋಡಿ, ಆ ರೀತಿ ಎಲ್ಲರದು ಕೂಡ ಅವ್ರವ್ರದ್ದೇ ಹೆಸರು ಫೋಟೋದಲ್ಲೇ ಟ್ಯಾಗ್ ಹಾಕ್ಬಿಟ್ಟು ಅಲ್ಲೆಲ್ಲನೂ ದೇವಸ್ಥಾನದ ಗರ್ಭಗುಡಿ ಬಲಗಡೆ ಸೈಡ್ನಲ್ಲೇ ನೀಟಾಗಿ ಎಲ್ಲರದು ಟ್ಯಾಗ್ಗಳನ್ನ ಹಾಕಿ ನೇಮ್ಸು ಮತ್ತು ಅವ್ರ ಫೋಟೋಸ್ ಇರೋ ಟ್ಯಾಗ್ಗಳು ಹಾಕಿ ಹಾಗೆ ಈ ರೀತಿಯಾಗಿ ಜೋಡಿಸ್ಕೊತಾ ಇದ್ರು. ನೋಡಿ ಅಲ್ಲೇ ಟ್ಯಾಗೆಲ್ಲ ಕಟ್ಕೊತಾ ಇದ್ದಾರೆ.
ಇನ್ನು ನಾವು ಇನ್ನೂ ತುಪ್ಪದ ಕಾಯಿ ತುಂಬೋ ತುಂಬ ಜನ ಇದ್ದರು. ಹಂಗಾಗಿ ನಮ್ಮ ಅತ್ತೆ ಮನೆ ಹತ್ರದಲ್ಲೇ ಇತ್ತು, ತಿಂಡಿ ತಿನ್ಕೊಂಬಂದ್ಬಿಡೋಣ ಅಂತ ಹೊರಟಿದ್ವಿ. ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿತ್ತು ಗೈಸ್.
ಎಲ್ಲ ಕಳಿಸ್ತಾರೆ ಅವ್ರೇನ್ ಜಾಸ್ತಿ ಇದು ಮಾಡಲ್ಲ.
ನಮಗೂ ನಮ್ಮ ಕಡೆಲ್ಲ ಕಳಿಸ್ತಾರ ನಮ್ಮ.
ಹ್ಞೂ ಕಣಪ್ಪ, ಅದಕ್ಕೆ ನಾನು ನೀನೆಲ್ಲೂ ಕರ್ಕೊಂಬರಲ್ಲ, ಕಳಿಸ್ತಾರೆ ಅಂತ ಗೊತ್ತು.
ಜಾಸ್ತಿ ರಜಾ ಮಾಡಲ್ಲ. ಜಾಸ್ತಿ ರಜಾ ಮಾಡಿದ್ರೆ ಬೈತಾರೆ. ನಾವ್ ಹೆಚ್ಚಿಗೆ ರಜಾನೆ ಮಾಡಲ್ಲ, ಯಾವ್ದಕ್ಕೆ ಇಂಪಾರ್ಟೆಂಟ್ ಇದ್ರೆ ಮಾತ್ರ.
ಹ್ಞೂ ಹ್ಞೂ
ನಮ್ಮ ಕ್ಲಾಸಲ್ಲಿ ನಮ್ಮ ಸ್ಕೂಲ್.
ಇವನ್ಗೂ ರಜಾ ಹಾಕ್ಸಲ್ಲ ನಾನು, ಹಂಗೂ ಬೇಡ ಅಂದೆ, ನಿಮ್ಮ ಅಣ್ಣ ಕೇಳಲಿಲ್ಲ.
ಇರ್ಲಿ ಬಿಡು, ಏನಾಗಲ್ಲ. ಇವತ್ತಷ್ಟಿನ ನಾಳಿಕೆ ಸ್ಕೂಲ್ಗೆ ಹೋಗ್ಬೇಕು.
ಹ್ಞೂ ಏ ಮೊನ್ನೆ ಆಧಾರ್ ಕಾರ್ಡ್ಗೂ ರಜಾ ಹಾಕ್ಸಿದ್ದೆ ಕಣ ಅವನಿಗೆ. ಅಲ್ಲಿ ಬತ್ತಾವಳೆ.
ಆಯ್ತಾ ಆಧಾರ್ ಕಾರ್ಡ್?
ಹ್ಞೂ, ಆಧಾರ್ ಕಾರ್ಡ್ ಆಗೈತೆ, ಇನ್ನೂ ಅದು ಸೈಬರಲ್ಲಿ ತೆಗಿಸ್ಬೇಕು. ಹೋಗಿ ಮೊನ್ನೆ ಹೋಗಿದ್ರು ಆಗಲಿಲ್ಲ, ಇವತ್ತಾರು ರಜಾ ಮಾಡೋನಲ್ಲ, ಹೆಂಗೂ ತೆಗಿಸ್ಬೇಕು ಹೋಗಿ.
ಇದು ಪಲಾವು ಚಿತ್ರಾನ್ನ, ಪಲಾವು ಚಿತ್ರಾನ್ನ ಇದೆ.
ಏ, ನಿನ್ ಪಲಾವ್ ಚಿತ್ರಾನ್ನ ನನಗಿಲ್ಲ.
ನನ್ನ ಹತ್ರ ದುಡ್ಡಿಲ್ಲ. ಅದಕ್ಕೆ ಈಗ ಮನೆ ತಿಂಡಿ ತಿನ್ಕೊಬರಕ್ ಹೋಗ್ತಿದೀವಿ. ಮನೇಲ.
ಇದೇ ನಮ್ಮ ಅತ್ತೆ ಮನೆ. ಇನ್ನೇನು ನಮ್ಮ ಅತ್ತೆ ಮನೆಗೆ ಬಂದ್ವಿ. ಮಗ ತಿನ್ನಂಗಿದ್ರೆ ತಿನ್ಕೊ ನಡಿಯೋ, ಬೇಡವಾ?
ಕೈಯಲ್ಲಿ ನೋಡ್ಕೊಂಡು.
ತಟ್ಟೆಗೆ ಹಾಕಿದ್ನ ಬಿಟ್ಬಿಟ್ಟು ಮೇಕ್ ಹೋಗೋಳೆ ಅವ್ರವ್ವ ರೆಡಿ ಆಯ್ತಿದ್ರು ನೋಡಕ್ಕೆ.
ಅದಕ್ಕೆ ಹೋಟ್ಲಿಗೆ ಹೋಗಿದ್ರೇನೋ ಅವಳು.
ಅವ್ರವ್ವ ಸೀರೆ ಉಡ್ಸ್ಕೊಳಕ್ ಹೋಗಿದ್ರು, ಅಲ್ಲಿಗೆ ಹೋಗೋಳೆ ಮೇಕೆ ಅನ್ನ ಬಿಟ್ಬಿಟ್ಟು. ಸೀರೆ ಯಾಕೆ ಬಿಚ್ಚಾಕ್ತೀನಿ?
ಮತ್ತು ನಾನೇ ಉಟ್ಕೊಂಡೆ ಅಂದ್ಲು.
ನಾನು ನಡ್ಕೊಂಡೆ ಹೋದೆ. ಅವಳು ಅಪ್ಪ ಬರ್ತದೆ ಕರ್ಕೊಬರಕ್ಕೆ, ನೀವು ರೆಡಿ ಆಗ್ರಮ್ಮ ಅಂತ ಅಂದ್ಲು. ಸೀರೆ ಉಟ್ಕೊತಾ ಇದ್ದೆ, ಹೊಂಟದ್ಲು. ಅಪ್ಪ ಬರ್ತದೆ ಅಂತ ಅಂದ್ಲು. ನಾನು ಅವ್ರು ಬರ್ತಕ್ಕ ಕಾಯ್ಕೊಂಡು ಕುತ್ಕೊಂಡ್ರಾಗಲ್ಲ ತಡಿ ಅಂದ್ಬಿಟ್ಟು ಸುಮ್ಮನೆ ಹೋದೆ ನಡ್ಕೊಂಡೆ ಅತ್ಲಾಗೆ.
ಇನ್ನು ಅಲ್ಲಿಂದ ಬಂದ್ವಿ. ಇನ್ನೊಂದು ಸ್ವಲ್ಪ ಜನದ್ದು ತುಪ್ಪದ ಕಾಯಿ ತುಂಬಿಸೋದಿತ್ತು, ಅವ್ರದ್ದೆಲ್ಲ ತುಂಬಿಸ್ಬಿಟ್ಟು ಇದು ಗುರುಸ್ವಾಮಿಗಳು ಇನ್ನು ಪೂಜೆ ಮಾಡ್ತಾಯಿದ್ರು, ಅವ್ರದ್ದೇ ಅದು ಇಡುಮುರಿ.
ಇನ್ನು ಈ ರೀತಿಯಾಗಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ಇನ್ನು ಆ ಕಡೆ ಎಲ್ಲ ಪೂರ್ತಿ ನೋಡಿ ಇಡುಮುರಿ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಈ ರೀತಿಯಾಗಿ ರೆಡಿ ಮಾಡಿದ್ರು. ನಾವಿನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ತೀರ್ಥ ಪ್ರಸಾದ ಈಸ್ಕೊಂಡು ಪಕ್ಕದಲ್ಲೇ ಇದೆ ಇದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಹೋಗಿ ಹಾಗೆ ಇದು ನಮ್ಮ ನಾದಿನಿಯವರ ಅತ್ತೆ ಅವರು ನಮಸ್ಕಾರ ಮಾಡ್ಕೊತಿದ್ರು. ಇನ್ನು ಇದೇನಪ್ಪ ಅಂದರೆ ಅಲ್ಲೇ ಕಾಲಭೈರವ ಸ್ವಾಮಿ ದೇವಸ್ಥಾನ ಅಂತೇಳಿ ಕಟ್ತಾ ಇದ್ದಾರೆ. ಸೊ ಆ ದೇವಸ್ಥಾನಕ್ಕೆ ಈ ವಿಗ್ರಹಗಳೆಲ್ಲನೂ ಪ್ರತಿಷ್ಠಾಪನೆ ಮಾಡಬೇಕು, ಹಂಗಾಗಿ ರೆಡಿ ಮಾಡಿ ಇದನ್ನು ನೀರಿನೊಳಗೆ ಹಾಕಿ ಹಾಗೆ ಇಟ್ಟಿದ್ರು. ಇನ್ನು ಅದೆಲ್ಲ ಮುಗಿಸ್ಕೊಂಡ್ವಿ. ಒಂದು ಪಂಕ್ತಿ ಊಟಕ್ಕೆ ಕೂತಿದ್ರು, ನಾವು ಊಟಕ್ಕೆ ಕೂರ್ಬೇಕಿತ್ತು. ಸೊ ವೆಯ್ಟ್ ಮಾಡ್ತಾ ಕಾಯ್ತಾ ಇದ್ವಿ. ತುಂಬಾ ಜನ ಬಂದಿದ್ದರು ಫ್ರೆಂಡ್ಸ್. ಸುಮಾರು ಒಂದು 2, 2.5 ಪಂಕ್ತಿ ಜನ ಅನ್ಕೋತೀನಿ, 2.5 3 ಪಂಕ್ತಿನೇ ಲೆಕ್ಕ ಅಂದ್ಕೊಳ್ಳಿ. 3 ಪಂಕ್ತಿಯಷ್ಟು ಜನ ಬಂದಿದ್ದರು. ಸುಮಾರು ಜನ ಇದ್ದರು. ಒಂದು ಪಂಕ್ತಿ ಜನ ಊಟಕ್ಕೆ ಕೂತಿದ್ರು. ಹಂಗಾಗಿ ಸಣ್ಣದಾಗಿ ಒಂದು ವ್ಯೂ ತಕ್ಕೊಂಡೆ. ಇನ್ನು ನನ್ನ ಮಗನ ಹುಡ್ಕೊಂಡು ಹೋದೆ. ಆವಾಗ ಈ ಮಿನಿ ಸ್ವಾಮಿಗಳು ಸಿಕ್ಕಿದ್ರು. ಆ ಗಂಟೆ ಏನಪ್ಪ ಅಂದರೆ 3 ವರ್ಷ ಅಯ್ಯಪ್ಪಂಗೆ ಹೋಗಿ ಬಂದರೆ ಆ ರೀತಿ ಗಂಟೆ ದಾರದಲ್ಲಿ ಗಂಟೆ ಪೋಣಿಸಿ ಹಾಕ್ತಾರಂತೆ. ಇನ್ನು ಅದೆಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸ್ವಾಮಿಗಳು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಪಾಪ ಅವ್ರುಗಳು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಇನ್ನೊಂದು ಟೈಮು ಎಲ್ಲರೂ ಕೂಡ ಹೂವಿನಾರ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದರು. ಅಂದರೆ ಅವ್ರ ಫ್ಯಾಮಿಲಿಯವ್ರು ಯಾರ್ಯಾರು ಹೂವಿನ ಹಾರ ಹಾಕೋ ಅಂಥವ್ರಿದ್ದರೆ ಈ ಟೈಮ್ನಲ್ಲಿ ಹೂವಿನ ಹಾರ ಹಾಕೋಬೋದು. ನಮ್ಮ ಅಣ್ಣ ಸ್ವಾಮಿಗಳಿಗಂತೂ ಸಿಕ್ಕಾಪಟ್ಟೆ ಹೂವಿನ ಹಾರ, ಅವ್ರ ಕತ್ತು ಬಗ್ಸೋಕ್ಕೂ ಆಗ್ತಿರ್ಲಿಲ್ಲ, ಎತ್ತಕ್ಕೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಹೂವಿನ ಹಾರ ಹಾಕಿದ್ರು. ಅಂದರೆ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್ ನಮಗೆ, ಹಂಗಾಗಿ ನಾನು ಆ ಹಾರ ತೊಗೊಂಡೋಗ್ಲಿಲ್ಲ. ಇನ್ನು 2 ಇಯರ್ಸ್ ಹೇಗೂ ಮಾಡ್ತಾರಲ್ಲ, ಆವಾಗ ತೊಗೊಂಡೋದ್ರೆ ಆಯ್ತು ಬಿಡು ಅಂದ್ಬಿಟ್ಟು ಸುಮ್ಮನಾದ್ವಿ. ಇನ್ನು ಸ್ವಾಮಿಗಳು, ಗುರುಸ್ವಾಮಿಗಳು ಎಲ್ಲರಿಗೂ ಕೂಡ ಇಡುಮುರಿನ ತಲೆ ಮೇಲೆ ಒರೆಸಿ ಎಡಭಾಗದಿಂದ ಒರೆಸ್ತಿದ್ರು. ಎಡಭಾಗದಿಂದ ಈ ರೀತಿ ಬಲಭಾಗದಲ್ಲಿ ಇಡುಮುರಿ ಹೊತ್ಕೊಂಡಿರೋಂಥ ಸ್ವಾಮಿಗಳೆಲ್ಲರೂ ಕೂಡ ಬರ್ತಾಯಿದ್ರು. ಇನ್ನು ಕೆಳಗಡೆ ಎಲ್ಲ ಈ ರೀತಿ ಹೆಣ್ಮಕ್ಳುಗಳೆಲ್ಲರೂ ಅವ್ರಿಗೆ ಅವ್ರ ಹತ್ರ ಆಶೀರ್ವಾದ ತಗೊಳಕ್ಕೆ ಅಂತೇಳಿ ಎಲ್ಲ ನಮಸ್ಕಾರ ಮಾಡಲಿಕ್ಕೆ ಅಂತ ಕೂತಿದ್ರು. ನಾನು ಹಾಗೇನೇ ಈಗ ನಮ್ಮನೆ ಅಣ್ಣ ಸ್ವಾಮಿಗಳು ಕೂಡ ಬಂದರು. ನಾನು ವೀಡಿಯೋ ಮಾಡ್ಕೊತ ಇದ್ನಲ್ಲ, ಹಂಗಾಗಿ ಎಲ್ಲರಿಗೂ ನಮಸ್ಕಾರ ಮಾಡ್ಲಿಕ್ಕೆ ಆಗಲಿಲ್ಲ. ಕೆಲವೊಂದು ಸ್ವಾಮಿಗಳಿಗೆ ಮಾಡಿಕೊಂಡೆ. ಎಲ್ಲ ದೇವರು ಒಂದೇ ಅಲ್ವಾ, ಎಲ್ಲ ಸ್ವಾಮಿಗಳು ಒಂದೇ ಅಲ್ವಾ, ಅಯ್ಯಪ್ಪ ಸ್ವಾಮಿನೇ. ಸೊ ಹಂಗಾಗಿ ಫೈನಲಿ ನಮ್ಮ ಅಣ್ಣ ಸ್ವಾಮಿಯವ್ರ ಹತ್ರ ಆಶೀರ್ವಾದ ತಗೊಂಡ್ವಿ. ಇನ್ನು ಆಶೀರ್ವಾದ ತಗೊಂಡು ಅವರು ಬಂದು ಬಾಗ್ಲಲ್ಲಿ ನಿಂತ್ಕೊಂಡಿದ್ರು. ಇನ್ನೂ ಸುಮಾರು ಜನ ಮುಂದೆಗಡೆ ಗರಡ್ಗಂಬ ಇದೆ ದೇವಸ್ಥಾನದ ಮುಂದೆಗಡೆ, ಅಲ್ಲಿ ಸ್ವಲ್ಪ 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 ಜನನೇ ಆ ದೇವಸ್ಥಾನದ ಗರಡ್ಗಂಬದ ಮುಂದೆಗಡೆ ಮೂರು ರೌಂಡು ಸುತ್ತಬೇಕು. ಆ ಟೈಮಲ್ಲಿ ಇಲ್ಲಿ ನಿಂತಿದ್ದಾಗ ಇದೊಂದು ವಿಡಿಯೋ ತಕ್ಕೊಂಡೆ ವ್ಯೂ. ಮೂರು ರೌಂಡು ಸುತ್ತಬಿಟ್ಟು ಈ ರೀತಿ ಕಾಯಿ ಹೊಡಿಬೇಕು. ಗಡ್ಗಂಬದ ಎದುರಿಗೆ ಕಾಯಿ ಹೊಡೆದ್ಬಿಟ್ಟು ಇನ್ನು ಬಸ್ಸು ಕೂಡ ರೆಡಿಯಾಗಿತ್ತು. ಬಸ್ ಹತ್ರ ಹೋಗ್ಬೇಕು. ಕಾಯೆಲ್ಲ ಹೊಡೆದ್ಬಿಟ್ಟು ಇನ್ನು ಬಸ್ ಹತ್ರ ಹೋಗೋದಷ್ಟೇ. ಸೊ ನೋಡಿ ಹೊಡಿತಾ ಇದ್ದಾರೆ. ಈ ರೀತಿ ಕಾಯಿ ಹೊಡೆದ್ಬಿಟ್ಟು ಇನ್ನೆಲ್ಲ ಅವ್ರು ರೆಡಿಯಾಗಿರೋ ಬಸ್ ಹತ್ರ ಹೋದರು. ಸ್ವಾಮಿಯವರೆಲ್ಲ ಇಡುಮುರಿ ಎಲ್ಲನೂ ಬಸ್ಸಿನ ಮೇಲೆಲ್ಲ ಜೋಡಿಸ್ಕೊತಾ ಇದ್ರು. ಆ ಟೈಮಲ್ಲಿ ನಾವು ಕೂಡ ಕಾಣಿಕೆ ಕೊಟ್ಬಿಟ್ಟು ಅವ್ರ ಹತ್ರ ಆಶೀರ್ವಾದ ತಗೊಂಡ್ವಿ. ಇನ್ನು ಗುರುಸ್ವಾಮಿಗಳು ಹೊರಡೋ ಬಸ್ಸಿಗೆಲ್ಲ ಪೂಜೆ ಮಾಡ್ಕೊತಾ ಇದ್ರು. ಇನ್ನು ಸ್ವಾಮಿಗಳೆಲ್ಲ ಹೊರಟ್ರು. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್.